ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಯರಗಟ್ಟಿ ಗ್ರಾಮದ ವೀರ ಯೋಧನಾದ ಶ್ರೀ ಬಸವರಾಜ್ ಕಾಡಪ್ಪ ಚೌಗುಲಾ ಇವರು ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಉತ್ತರಾಖಂಡ ಇಪ್ಪತ್ಮೂರು ವೈರ್ಲೆಸ್ ಸಿಗ್ನಲ್ ರೆಜಿಮೆಂಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಮರಣ ಹೊಂದಿರುತ್ತಾರೆ. ಇವರ ಇಪ್ಪತ್ಮೂರು ವರ್ಷಗಳ ಕಾಲ ಭಾರತಾಂಬೆಯ ಸೇವೆಯನ್ನು ಮಾಡಿರುತ್ತಾರೆ. ಇವರು ನಾಯಕ್ ಸುಬೇದಾರ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಿದ್ದರು. ಇವರ ಅಕಾಲಿಕ ಮರಣದಿಂದಾಗಿ ಯರಗಟ್ಟಿ ಗ್ರಾಮದಲ್ಲಿ ಮೌನದ ವಾತಾವರಣ ಆವರಿಸಿದೆ. ದುಃಖ ತಪ್ತರು ಸಮಸ್ತ ಯರಗಟ್ಟಿ ಗ್ರಾಮಸ್ಥರು, ಮಾಜಿ ಹಾಗೂ ಹಾಲಿ ಸೈನಿಕರು ಹಾಗೂ ಗ್ರಾಮ ಪಂಚಾಯಿತಿ ಬಡಕುಂದ್ರಿ ಸರ್ವ ಸದಸ್ಯರು ಬಡಕುಂದ್ರಿ ಕ್ರಾಸ್ದಿಂದ ಯರಗಟ್ಟಿ ಗ್ರಾಮದವರೆಗೆ ಮೆರವಣಿಗೆ ಮೂಲಕ ಪಾರ್ಥಿವ ಶರೀರ ಬರುವುದು. ಬಡಕುಂದಿ ಹಾಗೂ ಯರಗಟ್ಟಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಸೈನಿಕರು ಹಾಗೂ ನಿವೃತ್ತ ಸೈನಿಕರು ಈ ವೀರ ಯೋಧನ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಳ್ಳಬೇಕೆಂದು ನಮ್ಮ ಜಿಎಸ್ ಫೈವ್ ಸುದ್ದಿವಾಹಿನಿ ಮುಖಾಂತರ ಕೇಳಿಕೊಳ್ಳುವುದು. Bureau report Gangadhara Shiragavi, G S five T V Kannada news, Hukkeri.